ಸರ್, ನೆನ್ನೆ ಸಮೀಕ್ಷೆಗೆ ಹೋದಂತಹ ಸಂದರ್ಭದಲ್ಲಿ ಸುಧಾಮೂರ್ತಿ ಅವರು ಹೇಳಿದ್ದಾರೆ, ನಾನು ಹಿಂದುಳಿದ ವರ್ಗಕ್ಕೆ ಸೇರಿದವರಲ್ಲ ನಮ್ಮ ಕುಟುಂಬ, ಹಾಗಾಗಿ ನಾವು ಈ ಸಮೀಕ್ಷೆಗೆ ನಾವು ಏನನ್ನು ಕೂಡ ಮಾಹಿತಿ ಹಂಚ್ಕೊಳಕ್ ಆಗೋದಿಲ್ಲ, ನಾವು ಈ ಸಮೀಕ್ಷೆಯಲ್ಲಿ ಭಾಗಿಯಾಗೋದಿಲ್ಲ ಅನ್ನುವಂತಹ ದೃಢೀಕರಣ ಪತ್ರವನ್ನು ಬರೆದು ಕೊಟ್ಟಿದ್ದಾರೆ. ನೀವು ಇದನ್ನ ಹೇಗೆ ನೋಡ್ತೀರಿ ಸರ್?
ನಾನು ಒಂದು ಉದಾಹರಣೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರಹ್ಲಾದ್ ಜೋಶಿ ಅವರು, ತೇಜಸ್ವಿ ಸೂರ್ಯ ಅವರು, ಸುಧಾಮೂರ್ತಿ ಅವರು, ಇವರು ಹೇಳೋದು ನೋಡಿದರೆ ಹಿಂದುಳಿದ ವರ್ಗದ ಬಗ್ಗೆ ಎಷ್ಟು ಕಾಳಜಿ ಇದೆ ಅನ್ನೋದು ಗೊತ್ತಾಗುತ್ತೆ ರಾಜ್ಯದ ಜನತೆಗೆ. ನಾನು ಇವ್ರಿಗೆ ಹೇಳೋದು ಇಷ್ಟಪಡ್ತೀನಿ, ನಿಮ್ಮ ಇನ್ಫೋಸಿಸ್, ನಾನು ಸುಧಾಮೂರ್ತಿ ಅವ್ರ ಬಗ್ಗೆ ನನಗೆ ಭಾಳ ಗೌರವ ಇದೆ. ಅವರು ಉತ್ತರ ಕರ್ನಾಟಕ ಭಾಗದವರು, ಭಾಳಷ್ಟು ಉತ್ತರ ಕರ್ನಾಟಕ ಭಾಗದವ್ರಿಗೆ ಸಹಾಯ ಸಹಕಾರವನ್ನು ಮಾಡ್ಕೊತ ಬಂದಿದ್ದಾರೆ. ಆದರೆ ಇವರ ಮನಸ್ಥಿತಿಯನ್ನು ನೋಡಿದರೆ ನನಗೆ ಯಾಕೋ ಭಾಳ ಬೇಜಾರು ಅನ್ನಿಸ್ತಾ ಇದೆ. ನೀವು ಹಿಂದುಳಿದಿಲ್ಲ ಸರಿ, ನಾವು ನಿಮ್ಮ ಹಿಂದುಳಿದದ ಬಗ್ಗೆ ಆಗಲಿ ಮತ್ತೊಂದಾಗಲಿ ನಾವು ಕೇಳೋಲ್ಲ. ನೀವು ಮಾಹಿತಿಯನ್ನು ಸರ್ಕಾರಕ್ಕೆ ಕೊಡಿ ಅಷ್ಟೇ. ನಿಮ್ಮ ವೈಯಕ್ತಿಕ ವಿಚಾರವನ್ನು ನಾವು ಕೇಳ್ತಾ ಇಲ್ಲ. ನೀವು ಮಾಹಿತಿಯನ್ನು ಕೊಡಿ. ಕೊಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ನಾವು ಕೊಡಲೇಬೇಕಂತಲೂ ಕಂಡೀಷನ್ ಮಾಡಲ್ಲ. ಆದರೆ ಒಂದು ಸ್ಥಾನಮಾನದಾಗಿದ್ದು ರಾಜ್ಯಸಭಾ ಸದಸ್ಯರಾಗಿ, ಲೋಕಸಭಾ ಸದಸ್ಯರಾಗಿ ಅವರ ಮನಸ್ಥಿತಿಗಳು ಅವ್ರ ಹೇಳಿಕೆಯಿಂದ ಗೊತ್ತಾಗುತ್ತೆ ಇದು ಒಳ್ಳೆ ಬೆಳವಣಿಗೆ ಅಲ್ಲ ಅಂತ ನಾನು ಅವ್ರ ಹತ್ರ ಕೇಳಲಿಕ್ಕೆ ಇಷ್ಟಪಡ್ತೀನಿ.
ಈಗ ಕೇಂದ್ರ ಸರ್ಕಾರ ಕೂಡ ಜಾತಿ ಗಣತಿಯ ಜೊತೆಗೆ ಜನಸಂಖ್ಯೆಯ ಇದನ್ನು ಜನ್ ಜನಗಣತಿಯನ್ನು ಕೂಡ ಮಾಡ್ತಾ ಇದೆ.
ಹ್ಞೂ ಸರಿ, ಈಗ ನಾವು ಕೇಂದ್ರ ಸರ್ಕಾರದ ಜನಗಣತಿ ಮಾಡೋ ಹೊತ್ನಾಗ ಅವಾಗ ಇದೇ ಡೈಲಾಗ್ ಹೇಳ್ಬೇಕಲ್ಲ ಇವರು, ಅವಾಗ ಹೇಳ್ತಾರ.
ಆವಾಗಲೂ ಈ ಮಾತು ಹೇಳ್ತಾರ ಸರ್?
ನಾನು ಅದಕ್ಕೆ ಹೇಳ್ತಾ ಇರೋದು, ಪ್ರಹ್ಲಾದ್ ಜೋಶಿ ಜನಗಣತಿ ಇವರು ಸರ್ಕಾರದಾಗ ಒಬ್ಬ ಜನಪ್ರತಿನಿಧಿಯಾಗಿ ಈ ರೀತಿ ಹೇಳಿಕೆ ಇದೆಯಲ್ಲ, ಜನರಿಗೆ ಮಾದರಿ ಆಗೋಂಥ ಹೇಳಿಕೆಯನ್ನು ಕೊಡಬೇಕು ವಿನ ಈ ರೀತಿ ಹೇಳಿಕೆ ಕೊಡೋದು ಒಳ್ಳೆಯದಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.